So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇನ್ನು ಮುಂದೆ ಡೈಲಿ ಬ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಎರಡು ದಿನಕ್ಕೆ ಒಂದು ವಿಡಿಯೋ ಬ್ಲಾಗ್ ಥರ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಏನು ಕತೆ ಅಂತ. ಜೊತೆಗೆ ಮೇಯ್ನಾಗಿ ಇವತ್ತು ಇಲ್ಲಿಗೆ ಬಂದ ಇವತ್ತು ಆ್ಯಕ್ಚುಲಿ ಶುಂಠಿ ಹಾಕ್ತಿದ್ದಾರೆ. ಓಕೆ, ನಾನು ತೋರಿಸ್ತೀನಿ ಹೆಂಗೆ. ನಿಮ್ಗೆ ಹೇಳಿದ್ನಲ್ಲ ಶುಂಠಿ ಹಾಕ್ತಿದ್ದಾರೆ ಅಂತ. ಈಗ ಈ ಒಂದು ಎಕರೆ ಕಂಪ್ಲೀಟ್ ಆಗೈತೆ. ಏನು ನೋಡ್ತಿದ್ರೆ ಇಷ್ಟು ಕಂಪ್ಲೀಟ್ ಆಗೈತೆ. ಈಗ ಆ ಕಡೆ ಇದು ಹಾಕ್ಬೇಕು. ಅವರು ನಾಷ್ಟ ಮಾಡ್ತಿದ್ರು. ಈಗ ನೀವು ನೋಡ್ತಿರ್ಬೋದು ಆಳುಗಳು ಬರ್ತಾಯಿದ್ದಾರೆ ಮತ್ತೆ ಕೆಲಸ ಮಾಡೋಕ್ಕೆ. ತೋರಿಸ್ತೀನಿ ನಿಮ್ಗೆ ಡೀಟೇಲಾಗಿ ಯಾವ ಥರ ಮಾಡ್ತಾರೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಬೇಜಾರು, ಇವತ್ತು ಮೈಂಡ್ ಸೆಟ್ಟೇ ಹಾಳಾಗೋಯ್ತು ಅನ್ಕೋಬೋದು. ಕಾರಣ ಇಷ್ಟೆ, ಬಂದ ಊರಿಂದ ಊರಿಂದ ಬಂದ ಮೇಲೆ ಒಳಗಡೆ ಎಂಟ್ರಿನೇ ಆಗಿಲ್ಲ. ಗಾಡಿ ನಿಲ್ಸೋಷ್ಟಕ್ಕೆ ಅವ್ವ ಬಂದ್ಬಿಟ್ಟು, ಅಂದರೆ ಬಾಯಿನೂ ಬರ್ತಿಲ್ಲ ನಮ್ಮ ಅವ್ವಂಗೆ, ಬಾ ಮಾತಾಡೋಕ್ಕೆ ಆಗ್ತಿಲ್ಲ. ಕಾರಣ ಅಂದರೆ ಅಪ್ಪಂಗೆ ತಿರ್ಗಾ ಚಳಿ ಜ್ವರ ಅವತ್ತು ಬಂದಿತ್ತು ಹಾಗೆ. ಅದೇನೋ ಸ್ವಲ್ಪ ಬೆನ್ನಿಂದ ನೋವಿರೋದ್ರಿಂದ ಮೇ ಬಿ ಪದೇ ಪದೇ ಬರ್ತಿದೆ ಅಂತ ಅನ್ಕೋತೀನಿ. ಸೊ ಇವಿ ನಡ್ತಾ ಇತ್ತು ಜೀವ ಒಂಥರ ಡಗ್ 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 ಅನ್ನೋ ಫೀಲು. ಅಪ್ಪಂಗೆ ಬೇರೆ ವಯಸ್ಸಾಗೈತಲ್ಲ, ಭಯ ಒಂದು ರೀತಿ, ಓಕೆನಾ. ಸೊ ಅದೆಲ್ಲ ಆದಮೇಲೆ ಟಾಬ್ಲೆಟ್ ಇತ್ತು ಹೆಂಗೋ, ಆ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ. ಸೊ ಅದನ್ನ ಅರ್ಧ ಕೊಟ್ಬಿಟ್ಟು ಹೋಗಿ ಒಂದು ಜ್ಯೂಸ್ ತೊಗೊಂಡು ಬಂದು, ಓ ಆರ್ ಎಕ್ಸ್ ಓ ಆರ್ ಎಕ್ಸ್ ಏನಾರು ಬರುತ್ತೆ, ಆ ಜ್ಯೂಸ್ ತೊಗೊಬಂದು ಕೊಡಿಸಿ ಇವಾಗ ಸ್ವಲ್ಪ ನಾಷ್ಟ ಮಾಡ್ತೀವಿ. ಇವಾಗ ಸಮಾಧಾನ ಆಯ್ತಪ್ಪ. ಹಿರಿಗ್ರಿಗೆ ಏನಾದ್ರು ಸ್ವಲ್ಪ ಏನಾರು ಆಯಿತು ಅಂದ್ರೆ ಜೀವ ಟಗ್ಗ ಅನ್ನತ್ತೆ ಅವರು. ಏನೂ ಮಾಡೋಕ್ಕಾಗಲ್ಲ, ಏಜ್ ಆಗ್ತಾ ಆಗ್ತಾ ಕಷ್ಟ, ಬಾಡಿನೂ ತೊಗೊಳಲ್ಲ, ಏನೂ ಮಾಡಲ್ಲ. ಆ್ಯಂಡ್ ಹೇಗೆ ಕಾಣಿಸ್ತಿದೆ ನೋಡಿ ಈಗ. ನಿಮ್ಗೆ ಎಷ್ಟು ಸಲ ಹಿಂಗೆ ಹೇಳ್ತೀನಿ ಅಂತ ಅನ್ಸುತ್ತಲ್ಲ, ತುಂಬ ಸಲ ಪ್ರತಿ ಸಲ ಬಂದಾಗಲೂ ಕೂಡ ಹೇಗೆ ಕಾಣಿಸ್ತಿದೆ ನೋಡಿ, ಹೇಗೆ ಕಾಣಿಸ್ತಿದೆ. ನಾನು ಆ್ಯಕ್ಚುಲಿ ಪ್ರತಿ ಸಲ ನೋಡಿದಾಗಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಅನ್ಸುತ್ತೆ ಫೀಲ್ ನನಗೆ. ಸೊ ಹಾಗೆ ಹೇಳ್ತೀನಿ ಅಷ್ಟೇ. ಅದ್ರ ಜೊತೆಗೆ ಮೇಯ್ನಾಗಿ ಅಲ್ಲಿಗೆ ಹೋಗಿ ಸಿಗ್ತೀನಿ, ಅಲ್ಲಿ ಸ್ವಲ್ಪ ಕೆಲಸಗಳಿದೆ ಮಾಡ್ತಿದ್ದಾರೆ. ಈಗ ನಾವೇನು ಕೆಲಸ ಮಾಡೋದೇನಿಲ್ಲ, ಓಕೆನಾ, ಅವ್ರದ್ದೇ ಎಲ್ಲ ಕೆಲಸ. ಸೊ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ, ಆಳುಗಳು ಹೋಗ್ಬಿಟ್ಟಿದ್ದಾರೆ. ಟೋಟಲ್ ಇಪ್ಪತ್ತೈ ಐದು ಇಪ್ಪತ್ನಾಲ್ಕು ಜನ ಏನೋ ಇದ್ದಾರಂತೆ. ಸೊ ಅವ್ರದ್ದೇ ಎಲ್ಲ ಕೆಲಸ. ಶುಂಠಿ ಹಾಕೋವಂಥದ್ದು ಒಬ್ರು ಹೋಗ್ತಾ ಇರ್ತಾರೆ. ಕೆಲಸ ತೋರಿಸ್ತೀನಿ ಹೆಂಗಾಗುತ್ತೆ ಏನು ಕತೆ ಅಂತ. ನಮ್ಮದೇನಿಲ್ಲಪ್ಪ, ಕಷ್ಟಪಡ್ತಾರೆ ಹಾಗೆ ಅಂತ ನಮ್ಮದೇನಿಲ್ಲ, ನಿಂತ್ಕೊಂಡು ಮಾಡ್ಸೋದು ಅಷ್ಟೇ ಇಲ್ಲಿ. ಈ ಒಟ್ನಲ್ಲಿ ಶುಂಠಿ ಕೆಲಸ ಒಂಥರ ತೋಟ ಅಚ್ಚುಕಟ್ಟಾಗಿ ನೀಟಾಗಿ ಕಾಣಿಸುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ ಶುಂಠಿ ಹಾಕಿದ್ಮೇಲೆ ಇನ್ನೊಂದೆರಡು ವರ್ಷ ಅಥವಾ ಒಂದು ವರ್ಷ ಗ್ಯಾಪ್ ಕೊಡಬೇಕು ಅಂತಾರೆ. ಬೇರೆ ಬೆಳೆ ಹಾಕಿದ್ರು ಕೂಡ ಅಷ್ಟು ಚೆನ್ನಾಗಿ ಬರಲ್ಲ ಅಂತ. ನಮ್ಮ ಗೌರಿ ಮೇಯ್ತಾ ಅವಳೆ, ನಮ್ಮ ಗಾಡಿ ಫೋರ್ ಟ್ವೆಂಟಿ ಗೌರಿ ನೋಡ್ಬೋದು. ಅವಳಿಗೆ ಹಸಿರು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಮೇಯ್ತಿ ನಿಂತ್ಕೊಬಿಟ್ರೆ ಮುಗೀತು. ಸರಿ, ಅಲ್ಲಿ ಹೋಗಿ ಸಿಗ್ತೀನಿ ರೀ.
ಹೋಗ ನೀವು ಊಟ ಮಾಡ್ಕೋ ಈಗ. ನಮ್ಮ ಚೀಲ ಅಂದ್ರೆ ಹುಸಿ ಸಣ್ಣ ಹುಸಿ ಜಾಸ್ತಿ ಹಾಕೋರೆ ಹಂಗೆ.
ಅಪ್ಪರ ಹತ್ರ ಆದ್ರೂ ಏನಿದೆ ಐಕಲ್ ಕಣ ಅಲ್ವಾ?
ನೋಡ್ಕೊಂಡು ನಿಂಗೆ ಹೆಂಗ್ ಬೇಕು ಬರ್ಕೊಡ್ತೀವಿ ಅಣ್ಣ ಬೇಕಾರೆ.
ನಮ್ಮ ಸಿಗ ಬೋಣ ತುಂಬ ಹತ್ರ ಐಕ್ರ ಅವು.
ಹಾಂ, ಅದು ಅವ್ರ ಹತ್ರ ಅಂತ ಒಳ್ಳೆ ಅವ್ರ
ಸರಿ ನೋಡಲ್ಲ ಸಿಗಂಟ. ಹಾಂ
ಮಂಜ ನೀಟಾಗ ಹಾಂ ಬಿಡು.
ಹಾಂ ಹಾಂ
ಹೆಂಗೆ ಹೇಳ್ಬೇಕು ನಿಮ್ಗೆ? ಹೆಂಗೆ ಹೆಂಗೆ ಅಂದ್ರೆ ಹೇಳ್ಬಿಡು, ನಮ್ಗೆ ಗೊತ್ತಾಗಲ್ಲ.
ಸರಿ ಹೊಡಿಲ್ಲ ಆಯ್ತು.
ಏ, ನಮ್ಗೆ ಗೊತ್ತಾಗಲ್ಲ, ಹೇಳ್ಬೇಕು ನೀವು ಸ್ವಲ್ಪ. ನೀವು ದಂಡ ಇರ್ಬೇಕು ನಂಗೆ.
ಅಯ್ಯೋ ಆಯ್ತು ಇರ್ಲವು.
ಹಾಂ, ನಮ್ಮ ಮುಂಬೈಲಿ ಇರ್ಬೇಕು ನೀವು ಒಟ್ಗ.
ಅಯ್ಯಯ್ಯೋ
ಹಾಂ,
ಏನ
ನಮ್ಮ ಮುಂಬೈಲಿ ಇರ್ಬೇಕು ನೀವು.
ಜೊತೆಲೆ ಮಾತಾಡ್ಕೊಂಡಿರು.
ಜೊತೆಲಿ ಮಾತಾಡ್ಕೊ ಬಂದ್ರೆ ಖುಷಿ ನಂಗೆ. ಹೇಳ್ಕೊಡ್ಬೋದಲ್ತಾನೆ.
ಹಾಂ
ಲೋಪುರ ಅದಾಗ ಒತ್ತಾರ ಕರೆಸ ಮತ್ತ.
ನಿಮ್ಮ ಫೋನ್ ನಂಬರ್ ಕೊಟ್ಟೇ ಇಲ್ವಲ್ಲ ಫೋನ್.
ಸೊ ಈಗ ಸ್ವಲ್ಪ ಜನ ಫಸ್ಟ್ ಈ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದಾದಮೇಲೆ ಬೇರೆಯವರು ಬೇರೆ ಬೇರೆ ಕೆಲಸಗಳಿದೆ, ತೋರಿಸ್ತೀನಿ ಹೇಗೆ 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 ನಡೆಯುತ್ತೆ ಅಂತ ಅಂದ್ಬಿಟ್ಟು. ಸೊ ಗಂಡಾಡುಗಳಿದು ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದಂಗೆ ಅಲ್ಲಿ ಹೆಣ್ಣಾಡುಗಳು ಕೂಡ ಗೊಬ್ಬರ ಇಬ್ಬರು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಶುಂಠಿ ಹಾಕೋರು ಒಬ್ಬರು ಆಗ್ತಾರೆ, ಈಗ ನೋಡ್ತಿರ್ಬೋದು ಶುಂಠಿ ಹಾಕ್ತಿದ್ದಾರೆ ಅವರು, ಓಕೆನಾ. ಅಲ್ಲಿ ಜೊತೆಗೆ ಗೊಬ್ಬರ ಕೂಡ ಹಾಕ್ತಿದ್ದಾರೆ, ಬೇವಿನ ಹಿಂಡಿ ಕೂಡ ಹಾಕ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು. ಈಗ ತುಂಬ ಜನಕ್ಕೆ ಅನಿಸ್ಬೋದು ಏನು ಬ್ರೋ ಸುಮ್ಮನೆ ಇಸ್ಕೊಂಡು ಇಸ್ಕೊಂಡು ಹೋಗ್ತಾರೆ ಅಂತ. ಆ್ಯಕ್ಚುಲಿ ಅದಕ್ಕೆ ಹಿಂದೆ ಕೂಡ ನೀವು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಥರ ನೀಟಾಗಿ ಹಾಕ್ಕೊಂಡು ಬರ್ತಿದ್ದಾರೆ ಅಂತ. ಸೊ ಇಲ್ಲಿ ಗೊಬ್ಬರ ಐತೆ, ಇದು ಮಿಕ್ಸ್ ಮಾಡ್ಕೊಂಡು ಹಾಕ್ತದ ನೋಡಿದ್ರಲ್ಲ. ಹಾಂ,
ನೋಡ, ಇದು ಫಿಲ್ಟ್ರದ್ದು ಇದು.
ಸೊ ಇದು ಹಿಂಗೆ ನೀಟಾಗಿ ಮಡಿಕೊಂಡು ಬರ್ತಾರೆ ಅಲ್ಲಿ ಏನು ಹೊಡೆದಿರ್ತಾರೆ ಅಲ್ಲಿಗೆ. ಸೊ ರೋಡೆ ಹಾಕಿದ್ಮೇಲೆ ಅದು ನೆಕ್ಸ್ಟ್ ಆದಮೇಲೆ ಮಣ್ಣು ಮುಚ್ಕೊಂಡು ಬರ್ತಾರೆ ಅಷ್ಟೇ. ಗೊಬ್ಬರ ಎಲ್ಲ ಹಾಕಿ ಎಲ್ಲ ಆದಮೇಲೆ ಕೆಲಸ ಒಂಥರ ಎಷ್ಟು ನೀಟಾಗಿ ಹೋಗುತ್ತೆ ಗೊತ್ತಾ. ಆ್ಯಂಡ್ ಇದಕ್ಕೆ ಇಪ್ಪತ್ತೈದು ಜನ ಟೋಟಲ್ ಇದ್ದಿದ್ದು ಬಂದಿದ್ದು. ಹೆಂಗೋ ನೆರಳು ಕಟ್ಟಾಕಿದ್ದೀನಿ ಈಗ. ಇಲ್ಲೊಂದು ಸ್ವಲ್ಪ ಐತಿ, ಈ ಕಡೆ ಸ್ವಲ್ಪ ಹಸ್ರು ಐತೆ, ಮೈತಾ ಇರ್ತಾಳೆ. ಇವಾಗ ಹಳೆ ತೋಟಕ್ಕೆ ಹೋಗ್ಬಿಟ್ಟು ನೀರು ನೋಡಬೇಕು, ಸಿಗ್ತೀನಿ ರೀ ಹೋಗ್ಬಿಟ್ಟು. ಆ್ಯಕ್ಚುಲಿ ಆಲ್ರೆಡಿ ಈಗ ಅಲ್ಲಿ ಕೆಲಸ ಮಾಡ್ತಾವ್ರೆ, ಇನ್ನೇನು ಮುಗ್ದೇ ಹೋಯ್ತು. ನಾ ಹಳೆ ತೋಟಕ್ಕೆ ಹೋಗಿ ಬರೋಷ್ಟಕ್ಕೆ ಆಲ್ಮೋಸ್ಟ್ ಮುಗಿಸೇ ಬಿಡ್ತಾರೆ. ನೀರು ಬೀಳ್ತಾವೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಯಪ್ಪ, ಈ ಆ್ಯಕ್ಚುಲಿ ಇವತ್ತು ಒಂದು ಒಳ್ಳೆ ಮೈಂಡ್ಸೆಟ್ಟಿಂದ ಬಂದ, ಬಟ್ ಮತ್ತೆ ಅಪ್ಪಂಗೆ ಹಂಗೆ ಆಗಿದ್ದು ನೋಡಿ ಇವಾಗ ಆಯ್ತಾನೆ ಇಲ್ಲ. ಒಂಥರ ಬೇಜಾರು ಗುರು. ಎಲ್ಲ ಚೆನ್ನಾಗಿರೋ ಚಂದ, ಹಿಂಗೇನಾದ್ರು ಹುಷಾರು ತಪ್ಪೋದು ಅದು ಇದು ಆಯಿತು ಅಂದರೆ ಮನಸ್ಸಿಗೂ ನೆಮ್ಮದಿರಲ್ಲ. ಫಿಸಿಕಲ್ ನಂಗೆ ಆ್ಯಕ್ಚುಲಿ ಕೈ ಕಾಲುಗಳ ಕಡೆ ಆಡೋಕ್ಕಾಗ್ತಿಲ್ಲ, ಹಂಗಾಗಿ ಹೋಗಿತ್ತು, ಕಷ್ಟ. ಆ್ಯಂಡ್ ಏನು ಕೆಲಸ ಏನಿಲ್ಲ, ಒಂದು ರೌಂಡ್ ಹಾಕೊಂಡು ಹೋಗೋದು ಸೀದಾ ಮನೆಗೆ. ಎಷ್ಟು ಕ್ಯೂಟ್ ಆಗವಲ್ಲ.
ಆರಾಮಾಗಿಲ್ಲ ಮನೆ ಮಾಡ್ಕೊಬಿಟ್ರೆ ನೆಮ್ಮದಿ. ನೆಕ್ಸ್ಟು ಈ ಥಿಯೋರಿ ಐತಲ್ಲ, ಇದು ಫುಲ್ ಏಕ ಹುಲ್ ಬೆಳೀತು. ಮಳೆ ಟೈಮ್ ಬಂತು ಅಂದರೆ ಗರಿಕೆ ಉಳ್ಕೊಳ್ತದೆ. ನಮ್ಮ ಗೌರಿಗೆ ಒಳ್ಳೆ ಊಟ ಆವಾಗ. ಹೆಂಗೆ ಕಾಣುತ್ತವೆ ಇವೆಲ್ಲ. ಹ್ಞೂ, ಹಿಂದೆ ತೋಟ, ಮಾವಿನ ತೋಟ, ನಮ್ದಲ್ಲ. ಆ್ಯಕ್ಚುಲಿ ನಾನು ಬ್ಲಾಗ್ಗಳನ್ನ ನೋಡಿ ತುಂಬ ಜನ ಅನ್ಕೋಬೋದು ಸುಮ್ಮ ತುಂಬ ಕಷ್ಟಪಡ್ತಾನೆ ಹಾಗೆ ಅಂತ. ಆ್ಯಕ್ಚುಲಿ ಏನೂ ಕಷ್ಟಪಡಲ್ಲ ಓಕೆನಾ. ನೀವು ಅಂದ್ಕೊಂಡಂಗೆ ಇಲ್ಲಿ ಕೆಲಸನೂ ಇರಲ್ಲ, ಎಂಥದ್ದು ಇಲ್ಲ. ತೋಟ ಅಲ್ವಾ. ನನ್ನ ಜೊತೆಗೆ ಮೇನಾಗಿ ನೆಮ್ಮದಿ ಗುರು. ತೋಟ ಇದನ್ನು ತೆಂಗಿನ ಮರ ಹಾಕಿದಾಗ ಕನ್ಸು ಮನ್ಸು ಅಂದ್ಕೊಂಡಿರ್ಲಿಲ್ಲ ನಾವೆಲ್ಲ ಇಲ್ಲಿ ಬಂದು ಮತ್ತೆ ಇರ್ತೀವಿ ಅಂತ. Because ಊರಲ್ಲಿ ಇದ್ದಾಗಲೇ ಈ ಕಡೆ ಕ್ಯಾರೆ ಅಂತಿಲ್ಲ ನಾವುಗಳು. Because ಅವಾಗ ಬೋಗೆ ಕೊಟ್ಬಿಟ್ಟಿದ್ವಿ, ವಾರ ಕೊಟ್ಟಿದ್ದು ಆ್ಯಕ್ಚುಲಿ ಬೋಗೆ ಕೊಟ್ಟಿದ್ದು, ವಾರಕ್ಕೂ ಕೊಟ್ಟಿದ್ದು ಓಕೆನಾ. ಸೊ ಹಂಗಿರ್ಬೇಕಾದ್ರೆ ನಮ್ಮದೇನಂತ ಕೆಲಸಗಳಿರಲಿಲ್ಲ, ಆರಾಮಾಗಿದ್ದು. ಇವಾಗ ಅನ್ಸುತ್ತೆ ಬತ್ತಾವಳೆ ಬತ್ತಾವಳೆ ಎಲ್ಲೂ ಹೋಯ್ತಾವಳೆ. ಇವಾಗ ನಾವೊಂದು ಎರಡು ಮೂರು ವರ್ಷದಿಂದ ನಮ್ಮ ಭೂಮಿ ನಮ್ಮದು ಅಂತ ನಿಂತ್ಕೊಂಡು ಮಾಡ್ತಿರುವಂಥದ್ದು. ಅದ್ರ ತಕ್ಕಂತೆ ಅದೇನೋ ಅಂತಾರಲ್ಲ, ಹಾಳು ಮಾಡಿದ ಹಾಳು ಮನೆಯವ್ರು ಮಾಡಿದ ಮನೆಗೆ ನನಗೆ. ಸೊ ಆ ರೀತಿ. ಇರೇ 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 ಬನ್ನಿ ಬನ್ನಿ ಅಕ್ಕ. ಆ್ಯಕ್ಚುಲಿ ಎಲ್ಲಿ ಹಸಿರು ಕಾಣುತ್ತೆ ಅಲ್ಲಿಗೆ ಓಡ್ತಾ ಇರೋದೆ. ಆ್ಯಕ್ಚುಲಿ ಇವಾಗ ಎಲ್ಲ ಕೆಲಸ ಮುಗೀತದು. ಇವಾಗ ಸೋಗೈತಲ್ಲ ಕಬ್ಬಿನ ಸೋಗು, ಅದನ್ನು ತಗೊಬಂದು ಮೇಗಡೆ ಮುಚ್ಚಿ
ಅದೆಲ್ಲ ಮುಚ್ಚಿದ ಮೇಲೆ ಆಮೇಲೆ ಜೆಟ್ ಇರುತ್ತಲ್ಲ, ಸೊ ಜೆಟ್ ಆನ್ ಮಾಡಬೇಕು. ಸೊ ತೋರಿಸ್ತೀನಿ ಹಿಂಗೆ ಆಗುತ್ತೆ ಏನು ಕತೆ ಅಂದ್ಬಿಟ್ಟು.
ಆ್ಯಕ್ಚುಲಿ ಎಲ್ಲನೂ ಹಿಂಗೆ ಹಾಕ್ತಾಯಿದ್ದಾರೆ ಈಗ. ಅದೆಲ್ಲ ಮೇಗಡೆ ಹಾಕಾಕ ಬರ್ತಾರೆ. ಅದಾದಮೇಲೆ ಜೆಟ್ ಆನ್ ಮಾಡಬೇಕು. ಕರೆಂಟ್ ಇರುತ್ತಲ್ಲ ಗೊತ್ತಿಲ್ಲ, ನೋಡೋಣ. ಚಾರ್ಜ್ ಬೇರೆ ಖಾಲಿ ಆಗ್ತೈತೆ. ಇವಾಗ ಇಲ್ಲಿ ಏನು ಕಾಣಿಸ್ತದೆ, ಇವಾಗ ಇದನ್ನು ಈ ರೀತಿ ಮಾಡ್ತಾರೆ, ಹಾಕ್ತಾರಲ್ಲ. ನನ್ನ ಫೋನ್ ಬರೀ ನಾಲ್ಕು ಪರ್ಸೆಂಟ್ ಇದೆ. ಮನೆಗೆ ಹೋಗಿ ಚಾರ್ಜ್ ಹಾಕ್ಬಿಟ್ಟು ಸಿಗ್ತೀನಿ ಮತ್ತೆ. ಇಷ್ಟ ಐತೆ ಈಗ ಕೆಲಸ ನಡೀತೈತೆ, ನೋಡೋಣ ಬಂದಮೇಲೆ ಇಷ್ಟ ಆಗಿರುತ್ತೆ ಅಂತ. ಇವಾಗ ಇಷ್ಟೆಲ್ಲ ಆಗಿದೆ, ಬಟ್ ಆದರೆ ಇಲ್ಲಿ ನೋಡ್ತಿರ್ಬೋದು ಈ ಸೈಡು ಆ ಸೈಡೆಲ್ಲ ಆಗಿಲ್ಲ, ಸಾಕಾಗಿಲ್ಲ. ತಿರ್ಗಿ ಅದೇನು ಮಾಡ್ತಾರೋ ನೋಡಬೇಕು. ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್. ಸಿಗೋಣ ಮತ್ತೆ. Thank you guys, love you guys, bye.